ಅವರು ಯಾಕೆ ಹಗರಣಗಳನ್ನ ದಾಖಲೆ ಮಾಡ್ತಾ ಇದ್ದಾರೆ ಇದನ್ನ ರಾತ್ರಿ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅವರ ಕಾಲದಲ್ಲಿ ಏನೇನ್ ಮಾಡಿದ್ರು ಅದೆಲ್ಲ ಮುಖ್ಯಮಂತ್ರಿಗಳು ಬಿಚ್ಚಿದ್ರು ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಕ ಅವ್ರು ಬಿಡ್ಲಿಲ್ಲ ನಾವು ಚರ್ಚೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದ ಚರ್ಚೆ ಮಾಡೋಣ ಉತ್ತರ ಕೊಡೋಣ ಅಂತ ಹೇಳಿದ್ವಿ ಅವ್ರು ಏನೇನ್ ಬೇಕು ಹೇಳಿದ್ರು ನಾವ್ ಹೇಳಕ್ಕೆ ಅವರು ಬಿಡ್ಲಿಲ್ಲ ಅದಕ್ಕೆ ನಾವು ಅವರ ರಿಟರ್ನ್ ಸ್ಟೇಟ್ಮೆಂಟ್ ಮತ್ತು ಮುಖ್ಯಮಂತ್ರಿಗಳು ಎಲ್ಲ ವಿಚಾರಗಳು ಕೂಡ ಅವರ ಕಾಲದ ಏನೇನ್ ಆಗಿದೆ ಅವೆಲ್ಲ ಬಚ್ಚಿಟ್ಟಿದ್ರು ಯಾವ ಹಗರಣ ಮಾಡಿಲ್ಲ ಅದಕ್ಕೆಲ್ಲ ತನಿಖೆ ಆದೇಶ ಮಾಡಿದವ್ ಅದಕ್ಕೆ ಇಂತಹ ದೊಡ್ಡ ಹಗರಣಗಳು ನಮ್ಮ ಕಾಲದಲ್ಲಿ ಯಾರ ಎಂಬ ಎಪ್ಪ ಎಪ್ಪತ್ತ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಧಿಕಾರಿ ಉತ್ತಿಂದ ನೀರು ಕುಡಿತಾನೆ ಏನ್ ಕಾನೂನು ಕ್ರಮ ಕೈಗೊಡ್ಬೇಕು ನಾವು ತೆಗೆದುಕೊಳ್ತಾ ಇದ್ವಿ ನಮ್ದು ಏನು ಅಭ್ಯಂತರ ಏನಿಲ್ಲ ಸೊ ಅವ್ರದೆಲ್ಲ ಇತ್ತಲ್ಲ ಅದನ್ನ ಮುಚ್ಚಕ್ಕೋಸ್ಕರ ನಮ್ದೆಲ್ಲ ಈಚೆ ಬಂದ್ಬಿಡ್ತದೆ ಅಂತ ಹೇಳಿ ಇವತ್ತು ಮಾಡ್ತಾ ಇದ್ರೆ ಈಗ ಆಯ್ತು ನಾವ್ ಹೇಳಿದಿವಿ ಈಗ ಸೈಟ್ ವಿಚಾರ ಕೂತವ್ರೆ ನಾವು ಅವ್ರ ಕಾಲದ ಸೇರಿ ತಗ್ಗಿತಾ ಇದ್ದೀವಿ ಹೋಗಿ ಅವ್ರ ಏನಿದೆ ಅವ್ರದ್ದು ಎನ್ಕ್ವೈರಿ ನಾವು ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಅರ್ಥ ಆಯ್ತಾ ಮುಖ್ಯಮಂತ್ರಿಗಳು ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡಿದ್ದಾರೆ ಹೋಗಿ ಎಲ್ಲ ಕೊಡ್ಲಿ ಅವ್ರ ಮುಂದೆ ಮುಖ್ಯಮಂತ್ರಿ ಏನಿದೆ ಏನ್ ಅವ್ರ ಜಮೀನ್ ಇದ್ದಿದ್ ನಿಜ ತಾನೆ ತಗೊಂಡಿದ್ ನಿಜ ತಾನೆ ಆ ಅವರು ಎನ್ಕರೋಜ್ ಮಾಡ್ಕೊಂಡು ನಿಜ ತಾನೆ ಅದಕ್ಕೆ ಬಿ ಡಿ ಅವರು ಕಾರ್ಪೊರೇಷನ್ ಕೊಟ್ಟವ್ರೆ ಏನ್ ಅವ್ಯವಹಾರ ಇದೆ ಅವ್ಯವಹಾರ ಮಾಡಿರೋದೆಲ್ಲ ಅವ್ರ ಕಾಲದಲ್ಲಿ ಅವರೇ ಇದಕ್ಕೆ ಪಿತಾಮಹ ಅದು ಕಂಪ್ಲೀಟ್ ಆಗಿ ಎನ್ಕ್ವೈರಿ ಆಗ್ಲಿ ಅವ್ರ ಕೊಡ್ಲಿ